ಸಮೀರ್ ಅವರು ಧರ್ಮಸ್ಥಳ ಸೌಜನ್ಯ
ಸಮೀರ್ ಅವರು
ನಮಸ್ಕಾರ,
ಕೇಸ್ ಬಗ್ಗೆ
ಸೌಜನ್ಯ ಕೇಸ್ ವಿಡಿಯೋ
ನಾನು ಮಹೇಶ್ ಶೆಟ್ಟಿ
ಮಾತಾಡ್ತಿದ್ರಿಂದ ನೋಡ್ತಾ
ಹಾಕಾದ್ಮೇಲೆ ಯಾರು
ತಿಮರೋಡಿ.
ಇದೀನಿ ಸರ್.
ಹಿಂಗನ ಹಾಳಾಗೋದ್ರೆ
ಆದ್ರೆ ಇವತ್ತು ಬೆಳಿಗ್ಗೆ
ಈ ದೇಶದ
ನನಗೇನ್ ಗುರು ಅಂತ ಹೇಳೋ ಜನಗಳ ಮಧ್ಯೆ
ಅವ್ರದ್ದೊಂದು ಸ್ಟೋರಿ ನೋಡಿದೆ,
ಎಲ್ಲ
ಪಬ್ಲಿಕ್ ಆಗಿರ್ಬೋದು.
ತುಂಬಾ ಬೇಜಾರಾಯ್ತು ಸರ್.
ಕಣ್ಮರೆಯಾಗಿದೆ ಎಂದು ವರದಿಯಾಗಿದೆ. ಇದು ಅದನ್ನ ತೆಗೆದುಹಾಕುವ ಹಿಂದಿನ ಕಾರಣಗಳ ಬಗ್ಗೆ ಊಹಾಪೋಹಗಳಿಗೆ ಕಾರಣವಾಯಿತು. ಕೆಲವು ಬಳಕೆದಾರರು ವಿಡಿಯೋವನ್ನ ಇನ್ನು ವಿಪಿಎನ್ ಬಳಸಿ ಪ್ರವೇಶಿಸಬಹುದು ಎಂದು ಹೇಳಿಕೊಂಡರೆ, ಇತರರು ಬಾಹ್ಯ ಒತ್ತಡಗಳು ಅದರ ಅಳಿಸುವಿಕೆಗೆ ಕಾರಣವಾಗಿಯೇ ಇದೆ ಎಂದು ಪ್ರಶ್ನಿಸಿದ್ದಾರೆ.
ಇದೆ ಅನ್ನೋದಾದ್ರೆ ನಾನು ಇವತ್ತಿಗೆ ಈಗ್ಲೇ ಆ ಸಮೀರ್ಗೆ ಸಪೋರ್ಟ್ ಮಾಡೋದನ್ನ ನಿಲ್ಲಿಸ್ತೀನಿ. ಉತ್ತರ ಇದೆಯಾ? ಉತ್ತರ ಇದೆಯಾ ಅಂದ್ರಲ್ಲೇ, ಸೌಜನ್ಯಳ ಜಾಗದಲ್ಲಿ ನಿಮ್ಮ ಅಕ್ಕನೋ ತಂಗಿನೋ ಇರ್ತಿದ್ರೆ, ಅವಳ ತಾಯಿಯ ಜಾಗದಲ್ಲಿ ನಿಮ್ಮ ತಾಯಿ ಇರ್ತಾ ಇದ್ದಿದ್ರೆ ನೀವ್ ಇದೇ ತರ ರಿಯಾಕ್ಟ್ ಮಾಡ್ತಿದ್ರೇನಲ್ಲೇ? ಒಂದಂತೂ ನೆನ್ಪಿಟ್ಕೊಳ್ಳಿ, ಸೌಜನ್ಯ ವಿಷಯದಲ್ಲಿ ಯಾವುದೇ ಧರ್ಮದವರಾದ್ರೂ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡೋದು ನಮ್ಮ ಧರ್ಮ, ನಾವು ಮಾಡ್ತೀವಿ. ಆ ತಾಯಿಯ ಕಣ್ಣೀರು ನಿಮ್ಗಳಿಗೆ ತಟ್ಟದೆ ಹೋಗಲ್ಲ, ನೆನ್ಪಿಟ್ಕೊಳ್ಳಿ.
ಸಮೀರ್ ಅವರು ಧರ್ಮಸ್ಥಳ ಸೌಜನ್ಯ ಕೇಸ್ ಬಗ್ಗೆ ಮಾತಾಡೋದ್ರಿಂದ ನೋಡ್ತಾ ಇದೀನಿ ಸರ್. ಆದ್ರೆ ಇವತ್ತು ಬೆಳಿಗ್ಗೆ ಅವ್ರದ್ದೊಂದು ಸ್ಟೋರಿ ನೋಡಿದೆ, ತುಂಬಾ ಬೇಜಾರಾಯ್ತು ಸರ್. ಅಂದ್ರೆ ಅವ್ರಿಗೇನೋ ಬೆದರಿಕೆ ಬರ್ತಾ ಇದೆಯಂತೆ, ಅವಾಗ್ಲೇ ಫೋನ್ ನಂಬರ್ ಸಿಕ್ಕಿದೆ ಅಂತೆ, ಮನೆ ಅಡ್ರೆಸ್ ಸಿಕ್ಕಿದೆ ಅಂತೆ, ಸಪೋರ್ಟ್ ಮಾಡಿ ಅಂತ ಕೇಳ್ತಾರೆ ಸರ್. ನಾನು ಸಪೋರ್ಟ್ ಮಾಡೋದು ಹಂಗೆ ಹಿಂಗೆ ಅಂತ ಏನಿಲ್ಲ ಸರ್. ನಾವೆಲ್ಲ ನೀವೊಂದು ಫೋನ್ ಮಾಡಿ ಸರ್, ನಾನು ನಂಬರ್ ಹಾಕಿರ್ತೀನಿ ಸರ್. ಎನಿ ಟೈಮ್ ಸರ್, ನಾವೆಲ್ಲ ಸಪೋರ್ಟ್ ಅಂದ್ರೆ ಆನ್ಲೈನ್ ನಿಂತ್ಕೊಂಡು ನಾನಿದ್ದೀನಿ ಅಂತ ಹೇಳೋ ವ್ಯಕ್ತಿ ಅಂತೂ ನಾನಲ್ಲ. ಒಂದು ಫೋನ್ ಮಾಡಿ ಸರ್, ನೀವೆಲ್ಲೇ ಇದ್ರು ನಿಮ್ ಮನೆ ಮುಂದೆಗಡೆ ನಾವ್ ಇರ್ತೀವಿ ಸರ್. ನಾನಂದ್ರೆ ನಾನೊಬ್ಬ ಅಲ್ಲ ಸರ್, ಪ್ರಜಾ ಸೈನಿಕ. ಪ್ರಜಾ ಸೈನಿಕನ ನಾನೊಬ್ಬ ಮಾತ್ರ ಅಲ್ಲ, ನಮ್ಮ ಟೀಮ್ ಯಾವ್ದೇ ಎನಿ ಟೈಮ್ ಸರ್ ನಿಮ್ಗೋಸ್ಕರ ಬಂದು ನಿಂತ್ಕೊಂತೀವಿ, ನ್ಯಾಯಕ್ಕೋಸ್ಕರ ನಿಂತ್ಕೊಂತೀವಿ ಸರ್. ನಿಮ್ ಜೀವ ಬಂದ್ ನನ್ ಜೀವ ಹೋಗ್ಲಿ ಸರ್, ಆತರ ಮಾತಾಡ್ತಾ ಇದೀನಿ, ಆತರ ನಿಂತ್ಕೊಂಡ್ ಮಾತಾಡ್ತೀನಿ ಸರ್, ಮಾಡಿ ತೋರಿಸ್ತೀನಿ. ದಯವಿಟ್ಟು ಧೈರ್ಯವಾಗಿರಿ ಸರ್, ಯಾವ್ದಕ್ಕೂ ಅಂಜಬೇಡಿ. ಯಾಕಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು, ಜನಕ್ಕೆ ಒಳ್ಳೇದ್ ಮಾಡ್ತಾ ಇದಾರೆ. ನೀವು ನಿಮ್ಮಂತವ್ರಿಗೆ ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾವು ಇರೋದು ವೇಸ್ಟ್ ಅನ್ಸುತ್ತೆ ಸರ್. Thank you.
Sameer ಅವರು ಸೌಜನ್ಯ ಕೇಸ್ ವಿಡಿಯೋ ಹಾಕಾದ್ಮೇಲೆ ಯಾರು ಹಿಂಗನ ಹಾಳಾಗೋದ್ರಿ ನನಗೇನ್ ಗುರು ಅಂತ ಹೇಳೋ ಜನಗಳ ಮಧ್ಯೆ ಪಬ್ಲಿಕ್ ಆಗಿರ್ಬೋದು, ಕ್ರಿಯೇಟರ್ಸ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಹುಡುಗರಾಗಿರ್ಬೋದು, ಪ್ರತಿಯೊಬ್ಬರು ಅವ್ರ ಇನ್ಸ್ಟಾಗ್ರಾಮ್ ಸ್ಟೋರಿ ಅಥವಾ ವಾಟ್ಸ್ಆಪ್ ನಲ್ಲಿ ಹಾಕೋದನ್ನ ನೋಡ್ತಿದ್ರ. ಇದರಲ್ಲಿ ನನ್ನ ಥಾಟ್ ಏನಂದ್ರೆ, ಸೌಜನ್ಯ ಕೇಸಲ್ಲಿ ಇನ್ವಾಲ್ವ್ ಆಗಿರೋ ಅಧಿಕಾರಿ ಆಗಿರ್ಬೋದು ಅಥವಾ ಇನ್ನೊಬ್ಬ ಮತ್ತೊಬ್ಬ ಯಾರೇ ಆಗಿರ್ಲಿ, ನಿಮ್ ಪಾಪ ಕರ್ಮ ತೊಳ್ಕೊಬೇಕಂತ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಏನೇ ತುಪ್ಪದ ಅಭಿಷೇಕ, ಹಾಲಿನ ಅಭಿಷೇಕ ಅಂತ ಹಾಕಿದ್ರು ದೇವ್ರು ನಿಮ್ನ ಮೆಚ್ಚೋದಿಲ್ಲ. ಸತ್ಯ ಧರ್ಮ ಎರಡು ಗೆದ್ದೇ ಗೆಲ್ಲುತ್ತೆ. ಈ ಒಂದು ವಿಷಯದಲ್ಲಿ ನನ್ನ ಸಪೋರ್ಟ್ ಸಮೀರ್ ಇದ್ದೇ ಇದೆ. ನೀವು ನಿಮ್ಮ ವಾಯ್ಸ್ ನ ರೈಸ್ ಮಾಡಿ, ಇಲ್ಲ ಅಂದ್ರೆ ಈ ತರ ಕ್ರಿಯೇಟರ್ನ ನಾವು ನೆಕ್ಸ್ಟ್ ನೋಡಕ್ ಆಗೋದೇ ಇಲ್ಲ.
ನಮಸ್ಕಾರ, ನಾನು ಮಹೇಶ್ ಶೆಟ್ಟಿ ತಿಮರೋಡಿ. ಈ ದೇಶದ ಎಲ್ಲ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಿರುವಂಥ ಸೌಜನ್ಯ ಪರವಾಗಿ ಹೋರಾಟ ಇರಬಹುದು, ದೇಶದ ಎಲ್ಲ ಜನರಿಗೂ ಪ್ರಥಮವಾಗಿ ವಂದಿಸುತ್ತಾ, ಇದೀಗಲೇ ಕಳೆದ 3-4 ದಿವಸದಿಂದ ಇಡೀ ರಾಜ್ಯ, ದೇಶ, ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ಬೋದು, ಫೇಸ್ಬುಕ್, ವಾಟ್ಸಪ್ ಎಲ್ಲದರಲ್ಲೂ ಕಾಣಿಸುವಂತದ್ದು ಒಂದೇ ಕುಮಾರಿ ಸೌಜನ್ಯ. ಇದು ಕಳೆದ 13 ವರ್ಷದ ಹೋರಾಟದ ಫಲಶ್ರುತಿ. ಇವತ್ತು ಸೌಜನ್ಯಳು ಎಲ್ಲರ ಮನೆಯ ಮಾತಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಳಂತ ಹೇಳಿದ್ರೆ, ಇವತ್ತು ಮುಂದಿನ ದಿನಗಳಲ್ಲಿ ನ್ಯಾಯ ಬಹಳಷ್ಟು ಸನ್ನಿಹಿತವಾಗಿದೆ ಅನ್ನುವುದಕ್ಕೆ ಒಂದು ಉದಾಹರಣೆ. ಸಮೀರ್ ಅಂತ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿ ಬಿಡ್ತಾರೆ. ಅದರ ಬೆನ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಎಲ್ಲ ಈ ಅತ್ಯಾಚಾರಿಗಳ ಪರವಾಗಿ, ಈ ಕಾಮಂದರುಗಳ ಪರವಾಗಿರುವಂತ ಬೆದರಿಕೆ ಹೋಗ್ತದೆ. ಲೀಗಲ್ ಟೀಮ್ ಇಂದ ನಿನ್ಗೆ ನೋಟಿಸ್ ಬಿಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತೇಳಿ ಇವ್ರಿಗೆ ಎಲ್ಲ ದಿಕ್ಕಿಂದ ಕಿರಿಕಿರಾಗಿ ನಿಲ್ಲಿಸ್ಬಿಟ್ರು. ಪುನಃ ಆ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ. ಈಗ ಈ ಹೊತ್ತಿಗೆ ಆಗುವಾಗ ಅದು 1 ಕೋಟಿಗಿಂತ ಮೇಲೆ ಹೋಗಿದೆ, 1 ಕೋಟಿಗಿಂತ ಮೇಲೆ ಹೋಗಿ ಆಯ್ತು. ನಾನು ಹೇಳುವಂತದ್ದು, ಇವತ್ತು ಜನರಿಗೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ದಗ, ದರೋಡೆ ಎಲ್ಲ ರೀತಿಯ ಅಕ್ರಮಗಳನ್ನು ಬಯಲಿಗೆ ಎಳೆದಂತ ಒಂದು ವಿಡಿಯೋ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಆ ವಿಡಿಯೋವನ್ನು ಯಾರು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾನೋ, ಒಂದಿಷ್ಟು, ಒಂದು ಎಳ್ಳಿನಷ್ಟು ಇವರಿಗೆ ತೊಂದರೆ ಆದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ನಾವು ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಸೌಜನ್ಯ ಪರ ಹೋರಾಟಗಾರರು ಪ್ರಾರಂಭ ಮಾಡಿದ್ರೆ ಈ ರಾಜ್ಯದ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗ್ತದೆ, ಈ ರಾಜ್ಯದ ಕಾನೂನಿನ ಸುವ್ಯವಸ್ಥೆ ಇದಕ್ಕೆ ಹೊಣೆಗಾರಿಕೆ ಆಗ್ತದೆ. ಯಾಕಂತ ಹೇಳಿದ್ರೆ 13 ವರ್ಷದಿಂದ ಮಾಡಿದಂತ ಹೋರಾಟಕ್ಕೆ ಒಂದು ಸತ್ಯದ ವಿಷಯವನ್ನು ಜನಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ರೆ ನಿಮ್ಗೆ ನೋವಾಗ್ತದೆ. ನಿಮ್ಗೆ ಹಸಿ ಹಸಿ 17 ವರ್ಷದ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತಿಂದು ತೇಗುವಾಗ ನಿಮ್ಗೆ ನೋವಾಗ್ಲಿಲ್ಲ ನಿಮ್ಗೆ ಪಾಪಿಗಳಿಗೆ. ಆ ಅಮ್ಮ ಮೌನ ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗ್ತದೆ. ಎಚ್ಚರ ಇರಲಿ. ಸತ್ಯ ಹೇಳಿದ್ರೆ ಕೇಸು, ಕೋರ್ಟು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಅತ್ಯಾಚಾರ ಮಾಡ್ತಾರ ರಸ್ತೆಯಲ್ಲಿ ಬಂದು ಖಂಡಿತ ಹೇಳ್ತಾರೆ ನಾವೇ ಮಾಡಿದ್ದು ಅಂತೇಳಿ. ನೋಡ್ಬೇಕಾದ್ರೆ ಎಚ್ಚರಿಕೆಯ ಕರೆಗಂಟೆ ಇದು. ಈ sameermdಯ ಒಂದು ವಿಡಿಯೋ ಎಚ್ಚರಿಕೆಯ ಕರೆಗಂಟೆ.
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ ಗೊತ್ತಿಲ್ಲ. ಒಂದು ಅಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲಿ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರ್ಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ಗೆ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಯಾವಾಗ ಏನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.